उन्होंने देश में जिस प्रकार से पेट्रोल के दाम बढ़ा दिए, ये दिल्ली सरकार की शासन चलाने की नाकामयाबी का जीता जागता सबूत है।
ಯುಪಿಎ ಸರ್ಕಾರದ ಅವಧಿಗಿಂತ ಮೋದಿ ಪ್ರಧಾನಿ ಆಗಿದ್ದ ಅವಧಿಯೇ ಸ್ವರ್ಣಕಾಲ. ಯಾಕೆ ಗೊತ್ತಾ?
देश की जनता के अंदर भारी आक्रोश है। मैं आशा करूंगा कि प्रधानमंत्री जी देश की स्थिति को गंभीरता से लें, पेट्रोल के दाम बढ़ाए हैं उसको वापस करें।
ಅಧಿಕಾರಕ್ಕಾಗಿ ಬೆಲೆ ಏರಿಕೆಯ ಸಮರ ಮಾಡಿದ ಪ್ರಧಾನಿ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಮಾಡಿದ್ದೇನು?
अकेला हिंदुस्तान का रुपया डॉलर के मुकाबले गिरता ही चला गया, गिरता ही चला गया। और क्यों चला?
ಕಳೆದ ಹತ್ತು ವರ್ಷದ ಹಿಂದೆ ಪೆಟ್ರೋಲ್ ಡೀಸೆಲ್ ರೇಟು ಎಷ್ಟಿತ್ತು, ಈಗ ಎಷ್ಟಿದೆ?
और मैंने साफ मांग की, ये सिर्फ आर्थिक कारणों से नहीं हुआ है, ये आपकी भ्रष्ट राजनीति जो चली है दिल्ली से, उसका इसके अंदर बहुत बड़ा रोल है।
ಅಂಗೈಯಲ್ಲಿ ಆಕಾಶ ತೋರಿಸಿ ದೇಶದ ಜನರನ್ನ ಭ್ರಮಾಲೋಕದಲ್ಲಿ ತೇಲುವಂತೆ ಮಾಡಿದೆಯಾ ಈ ಮೋದಿ ಸರ್ಕಾರ? ಈ ಪ್ರಶ್ನೆಗಳಿಗೆ ಆತ್ಮಸಾಕ್ಷಿಯಿಂದ ಉತ್ತರ ಕಂಡುಕೊಳ್ಳಿ. ಇಲ್ಲದೆ ಹೋದ್ರೆ ನಿದ್ದೆಯಿಂದ ಎದ್ದೇಳೋದ್ರಲ್ಲಿ ಭಾರತ ಇರಲ್ಲ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತ್ತಿ, Anveshane ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಹತ್ತು ವರ್ಷಗಳ ಹಿಂದೆ ಅಂದರೆ ಎರಡ್ ಸಾವಿರದ ಹದಿನಾಲ್ಕಕ್ಕೂ ಮುನ್ನ ಇಡೀ ದೇಶವ್ಯಾಪಿ ಪೆಟ್ರೋಲ್ ಡೀಸೆಲ್ ರೇಟು ಗಗನಕ್ಕೇರಿತ್ತು. ಆಗ ಪ್ರತಿ ಲೀಟರ್ ಡೀಸೆಲ್ಗೆ ಅರವತ್ತು ರೂಪಾಯಿ ಆಗಿದ್ರೆ ಲೀಟರ್ ಪೆಟ್ರೋಲು ಎಪ್ಪತ್ತರ ಗಡಿ ದಾಟಿತ್ತು. ಇದರ ವಿರುದ್ಧ ಹೋರಾಟ ಮಾಡಿದಂಥ ಮೋದಿಯವರು ತಾವು ಪ್ರಧಾನಿ ಆದಮೇಲೆ ಲೀಟರ್ ಪೆಟ್ರೋಲ್ಗೆ ಮೂವತ್ತು ರೂಪಾಯಿ ಮಾಡಿದ್ದಾರೆ, ಲೀಟರ್ ಡೀಸೆಲ್ ಬೆಲೆ ಕೇವಲ ಇಪ್ಪತ್ತೈದು ರೂಪಾಯಿ ಮಾಡಿದ್ದಾರೆ. ಈ ವಿಚಾರ ಕೇಳಿ ಶಾಕ್ ಆಯ್ತಾ? ಸಾಮಾನ್ಯರು ಯಾರಾದರೂ ಇಂಥದ್ದೊಂದು ಸುಳ್ಳನ್ನು ಹೇಳಿದ್ರೆ ನಿಜಕ್ಕೂ ಸಹಿಸ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಅಧಿಕಾರದಲ್ಲಿ ಕುಂತು ಅಷ್ಟೊಂದು ಸುಳ್ಳು ಹೇಳೋರನ್ನ ಕಳೆದ ಹತ್ತು ವರ್ಷದಿಂದ ಅಂಗೈಯಲ್ಲಿ ಆಕಾಶ ತೋರಿಸಿ ದೇಶದ ಜನರನ್ನ ಮೂರ್ಖರನ್ನಾಗಿಸುವವರನ್ನ ಇಡೀ ದೇಶದ ಜನ ಯಾವ ಕಾರಣಕ್ಕೆ ಸಹಿಸ್ಕೊಳ್ಬೇಕು ಅಂತ ಒಮ್ಮೆ ನೀವೇ ಆಲೋಚನೆ ಮಾಡಿ. ಇಷ್ಟಕ್ಕೂ ನಮ್ಮ ಜನ ನಿದ್ದೆ ಮಾಡ್ತಾ ಇದ್ದಾರಾ ಅಥವಾ ನಿದ್ದೆ ಮಾಡ್ತಾ ಇರೋ ರೀತಿ ಆ್ಯಕ್ಟ್ ಮಾಡಿಕೊಂಡು ಭ್ರಮಾಲೋಕದಲ್ಲಿ ತೇಲ್ತಾ ಇದ್ದಾರಾ? ಈ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ ಫೇಸ್ಬುಕ್ನಲ್ಲಿ Anveshane ಪೇಜನ್ನು ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ನೇರವಾಗಿ ವಿಚಾರಕ್ಕೆ ಬರ್ತೀನಿ, ಸುತ್ತಿ ಬಳಸಿ ಮಾತಾಡೋದಿಲ್ಲ. ಕಳೆದ ಹತ್ತು ವರ್ಷಗಳ ಹಿಂದೆ ಲೀಟರ್ ಪೆಟ್ರೋಲ್ ದರ ಎಪ್ಪತ್ನಾಲ್ಕು ರೂಪಾಯಿ ಇತ್ತು, ಡೀಸೆಲ್ ಅರವತ್ತೈದು ರೂಪಾಯಿ ಇತ್ತು. ಆ ಸಮಯದಲ್ಲಿ ಇದೇ ಬಿಜೆಪಿ ನಾಯಕರು ರಸ್ತೆಗಿಳಿದು ಹೋರಾಟ ಮಾಡಿದ್ರು. ಇಡೀ ದೇಶದ ಜನರ ಬದುಕಿನ ಮೇಲೆ ಬೆಲೆ ಏರಿಕೆ ಎನ್ನೋ ಬರೆಯನ್ನ ಕಾಂಗ್ರೆಸ್ ಎಳೆದಿದೆ ಅಂತಾನೆ ಬಿಜೆಪಿಗರು ಟೀಕಾ ಪ್ರಹಾರ ಮಾಡಿದ್ರು.
उन्होंने देश में जिस प्रकार से पेट्रोल के दाम बढ़ा दिए, ये दिल्ली सरकार की शासन चलाने की नाकामयाबी का जीता जागता सबूत है। देश की जनता के अंदर भारी आक्रोश है। मैं आशा करूंगा कि प्रधानमंत्री जी देश की स्थिति को गंभीरता से लें, पेट्रोल के दाम बढ़ाए हैं उसको वापस करें।
ಬಿಜೆಪಿಗರ ಮಾತು ಕೇಳಿದ ದೇಶದ ಜನ ಅಂದಿನ ಯು ಪಿ ಎ ಸರ್ಕಾರವನ್ನು ಮುಲಾಜಿಲ್ಲದೆ ಅಧಿಕಾರದಿಂದ ಕೆಳಗಿಳಿಸಿದ್ರು. ಅದಾದ ಬಳಿಕ ಅಧಿಕಾರಕ್ಕೆ ಬಂದ ಮೋದಿ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರದ ವಿಚಾರದಲ್ಲಿ ಮಾಡಿದ್ದು ನಂಬಿದ ಜನರಿಗೆ ಉಂಡೆ ನಾಮ ತಿಕ್ಕೋ ಕೆಲಸ. ಹೌದು ಸ್ನೇಹಿತರೆ, ಹತ್ತು ವರ್ಷಗಳ ಹಿಂದೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ದರ ನೂರ ನಾಲ್ಕು ಡಾಲರ್, ಅಂದ್ರೆ ಆರ್ ಸಾವಿರದ ಐನೂರ ಐವತ್ತೈದು ರೂಪಾಯಿ. ಅಂತಹ ಸಮಯದಲ್ಲಿ ಪೆಟ್ರೋಲ್ ಎಪ್ಪತ್ನಾಲ್ಕು ರೂಪಾಯಿಗೆ, ಡೀಸೆಲ್ ಅರವತ್ತೈದು ರೂಪಾಯಿಗೆ ಸಿಗ್ತಿತ್ತು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೂರ ನಾಲ್ಕು ಡಾಲರ್ ಇದ್ದಂತಹ ಒಂದು ಬ್ಯಾರಲ್ನ ಕ್ರೂಡ್ ಆಯಿಲ್ ರೇಟು ನಿಧಾನವಾಗಿ ಇಳಿಕೆ ಕಂಡಿತ್ತು. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರತಿ ಬ್ಯಾರಲ್ ಕ್ರೂಡ್ ಆಯಿಲ್ನ ದರ ನಲವತ್ತು ಡಾಲರ್ಗೆ ಇಳಿದಿತ್ತು. ಇನ್ನ ಈಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಕ್ರೂಡ್ ಆಯಿಲ್ ಪ್ರತಿ ಬ್ಯಾರಲ್ಗೆ ಇರೋದು ಕೇವಲ ಎಂಬತ್ತಾರು ಡಾಲರ್ ಮಾತ್ರ. ಅಂದ್ರೆ ಹತ್ತು ವರ್ಷಗಳ ಹಿಂದೆ ಪ್ರತಿ ಬ್ಯಾರಲ್ ಕ್ರೂಡ್ ಆಯಿಲ್ಗೆ ನೂರ ನಾಲ್ಕು ಡಾಲರ್ ಇದ್ದಂತಹ ದರ ಈಗ ಹತ್ತು ವರ್ಷದ ನಂತರ ಇವತ್ತಿಗೂ ಕೂಡ ಎಂಬತ್ತಾರು ಡಾಲರ್ಗೆ ಸಿಗ್ತಾ ಇದೆ. ಆದ್ರೂ ಸದ್ಯ ಪ್ರತಿ ಲೀಟರ್ ಪೆಟ್ರೋಲ್ಗೆ ನೂರ ಹತ್ತು ರೂಪಾಯಿ ಕೊಡಬೇಕು, ಡೀಸೆಲ್ಗೆ ತೊಂಬತ್ತೈದು ರೂಪಾಯಿ ಮೇಲೆ ಕೊಡಬೇಕು. ಕೇವಲ ಇಷ್ಟು ಮಾತ್ರವಲ್ಲ, ಅಂದು ಆಯಿಲ್ ಬಾಂಡ್ ರೂಪದಲ್ಲಿ ದೇಶಕ್ಕೆ ಆಗುತ್ತಿದ್ದ ಹೊರೆಯನ್ನು ತಪ್ಪಿಸೋಕೆ ಯು ಪಿ ಎ ಸರ್ಕಾರ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡಿತ್ತು. ಅಷ್ಟೆಲ್ಲ ಮಾಡಿದ್ರು ಯು ಪಿ ಎ ಸರ್ಕಾರವನ್ನು ಜನವಿರೋಧಿ ಸರ್ಕಾರ ಎಂದೇ ಬಿಜೆಪಿ ಬಿಂಬಿಸಿತ್ತು. ಆದ್ರೀಗ ಅಧಿಕಾರದಲ್ಲಿರುವ ಬಿಜೆಪಿ ಸರ್ಕಾರ ಅಂದಿಗಿಂತ ಇಂದು ಪೆಟ್ರೋಲ್ ಡೀಸೆಲ್ ದರದಲ್ಲಿ ಭಾರಿ ಏರಿಕೆ ಮಾಡಿದೆ. ಅದು ಸಾಲದು ಅಂತ ಇಡೀ ದೇಶದ ಸಾಲವನ್ನ ಐವತ್ತೈದು ಲಕ್ಷ ಕೋಟಿಯಿಂದ ಇನ್ನೂರ ಐದು ಲಕ್ಷ ಕೋಟಿಗೆ ಏರಿಸಿದೆ. ಅಂದ್ರೆ ಮೋದಿ ಪ್ರಧಾನಿ ಆದ್ಮೇಲೆ ಹತ್ತೇ ವರ್ಷದಲ್ಲಿ ನೂರೈವತ್ತು ಲಕ್ಷ ಕೋಟಿಯಷ್ಟು ಸಾಲವನ್ನ ದೇಶದ ತಲೆ ಮೇಲೆ ಹೊರಿಸಿದ್ದಾರೆ. ಇದರ ನಡುವೆ ಹತ್ತು ವರ್ಷಗಳ ಹಿಂದೆ ಒಂದು ಡಾಲರ್ನ ಬೆಲೆ ಐವತ್ತೈದು ರೂಪಾಯಿ ಇದ್ರೆ ಇವತ್ತು ಅದೇ ಡಾಲರ್ನ ಬೆಲೆ ಎಂಬತ್ಮೂರು ರೂಪಾಯಿ ಇದೆ. ಅಂದ್ರೆ ಡಾಲರ್ನ ಬೆಲೆ ಕೂಡ ಕಳೆದ ಹತ್ತು ವರ್ಷದಲ್ಲಿ ಗಣನೀಯವಾಗಿ ಕುಸಿದಿದೆ. ಹೀಗೆ ಒಂದು ಕಡೆ ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಕುಸಿತಾ ಇದ್ರೆ ಮತ್ತೊಂದು ಕಡೆ ದೇಶದ ಸಾಲ ಹೆಚ್ಚಾಗ್ತಾ ಇದೆ. ಈ ಎರಡು ಕಾರಣಗಳಿಂದಾನೇ ಇವತ್ತು ದೇಶದ ಸಾಲ ಹುಟ್ಟೋ ಮಗುವಿನಿಂದ ಲೆಕ್ಕ ಹಾಕೊಂಡ್ರು ಪ್ರತಿಯೊಬ್ಬ ಭಾರತೀಯರ ತಲೆ ಮೇಲೆ ಸುಮಾರು ಒಂದೂವರೆ ಲಕ್ಷದಷ್ಟು ಹೆಚ್ಚಾಗಿದೆ. ಅಂದ್ರೆ ಕಳೆದ ಹತ್ತು ವರ್ಷಗಳ ಹಿಂದೆ ಪ್ರತಿಯೊಬ್ಬ ಭಾರತೀಯನ ತಲೆ ಮೇಲೆ ಇದ್ದಂತಹ ಸಾಲ ಕೇವಲ ಐವತ್ತೈದು ಸಾವಿರ, ಆದ್ರೆ ಇವಾಗ ಅದು ಒಂದು ಲಕ್ಷದ ಐವತ್ತೈದು ಸಾವಿರಕ್ಕೆ ಏರಿಕೆಯಾಗಿದೆ. ಇವೆಲ್ಲ ವಿಚಾರಗಳ ನಡುವೆ ದೇಶದ ಜನ ಗಂಭೀರವಾಗಿ ಆಲೋಚನೆ ಮಾಡಬೇಕಾದ ಮತ್ತೊಂದು ವಿಚಾರ ಏನ್ ಗೊತ್ತಾ? ಮೋದಿ ಸರ್ಕಾರದಲ್ಲಿ ಚುನಾವಣೆಗಳು ಬಂದಾಗ ಮಾತ್ರನೇ ಪೆಟ್ರೋಲ್ ಡೀಸೆಲ್ ದರ ಒಂದು ರೂಪಾಯಿ ಎರಡು ರೂಪಾಯಿ ಇಳಿಕೆ ಆಗುತ್ತೆ, ಚುನಾವಣೆಗಳಾದ ನಂತರ ಐದು ರೂಪಾಯಿ ಹತ್ತು ರೂಪಾಯಿ ಏರಿಕೆ ಆಗುತ್ತೆ. ಸ್ನೇಹಿತರೆ, ಇಷ್ಟು ಮಾತ್ರ ಅಲ್ಲ, ಇದರ ನಡುವೆ ಕೆಲವು ಕಂಪನಿಗಳೇನಾದ್ರೂ ನಮ್ಮ ಭಾರತ ದೇಶದಲ್ಲಿ, ಅದರಲ್ಲೂ ವಿದೇಶಿ ಕಂಪನಿಗಳಿರ್ಬೋದು, ಸ್ವದೇಶಿಯ ಕಂಪನಿಗಳಿರ್ಬೋದು, ತುಂಬಾ ದೊಡ್ಡ ಪ್ರಮಾಣದಲ್ಲಿ ಸ್ಥಾಪನೆ ಮಾಡಬೇಕು ಅಂದ್ರೆ ಅವ್ರ ಜೊತೆ ಒಂದಷ್ಟು ಅಗ್ರಿಮೆಂಟ್ಗಳು ಹಾಕೋಬೇಕಾಗುತ್ತೆ. ಆ ಅಗ್ರಿಮೆಂಟ್ಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನು ಕಡಿಮೆ ಬೆಲೆಗೆ ಪೂರೈಸಬೇಕು ಎನ್ನುವ ಷರತ್ತುಗಳನ್ನು ಕೂಡ ಆ ಕಂಪನಿಗಳು ಸರ್ಕಾರಕ್ಕೆ ಹಾಕಿರುತ್ತೆ. ಹಾಗಾಗಿ ಸರ್ಕಾರಗಳು ಆ ಒಂದು ಕಂಪನಿಗಳಿಗೆ ಕಡಿಮೆ ಬೆಲೆಗೆ ಪೆಟ್ರೋಲ್ ಮತ್ತು ಡೀಸೆಲ್ ಕೊಡಬೇಕಾಗುತ್ತೆ. ಕಂಪನಿಗಳಿಗೆ ಕಡಿಮೆ ದರಕ್ಕೆ ಪೆಟ್ರೋಲ್ ಡೀಸೆಲ್ ಕೊಡೋದ್ರಿಂದ ಉಂಟಾಗುವ ನಷ್ಟವನ್ನ ವಸೂಲಿ ಮಾಡೋಕೆ ಮತ್ತೆ ಜನರ ತಲೆ ಮೇಲೇನೆ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡಲಾಗುತ್ತೆ. ಸ್ನೇಹಿತರೆ, ಯಾವ ದೇಶದಲ್ಲಿ ಸಾರಿಗೆ ಸಂಪರ್ಕ ಕಡಿಮೆ ದರದಲ್ಲಿ ಜನರಿಗೆ ಸಿಗುತ್ತೋ ಆ ದೇಶದ ಅಭಿವೃದ್ಧಿ ವೇಗವಾಗಿರುತ್ತೆ. ಆದರೆ ಕಳೆದ ಹತ್ತು ವರ್ಷದಿಂದ ನಮ್ಮ ದೇಶದಲ್ಲಿ ಸಾರಿಗೆ ದರ ದುಪ್ಪಟ್ಟು ಆಗುತ್ತಲೇ ಇದೆ. ಇದರಿಂದ ಸರಕು ಸಾಗಾಟದ ದರ ಹೆಚ್ಚಾಗುತ್ತೆ. ಆಗ ಮತ್ತೆ ಜನ ಖರೀದಿಸುವ ವಸ್ತುಗಳು, ಪಡೆಯುವ ಸೇವೆಗಳ ದರ ದುಬಾರಿ ಆಗುತ್ತೆ. ಹೀಗೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಇಳಿಕೆ ಹಿಂದೆ ದೇಶದ ಜನರ ಬದುಕು ನಿರ್ಧಾರವಾಗಿರುತ್ತೆ. ಸ್ನೇಹಿತರೆ, ಈಗ ನೀವೇ ನಿರ್ಧಾರ ಮಾಡಿ, ಕಚ್ಚಾ ತೈಲ ಪ್ರತಿ ಬ್ಯಾರಲ್ಗೆ ನೂರ ನಾಲ್ಕು ಡಾಲರ್ ಅಂದ್ರೆ ಆರ್ ಸಾವಿರದ ಐನೂರ ಐವತ್ತೈದು ರೂಪಾಯಿ ಇದ್ದ ಸಂದರ್ಭದಲ್ಲಿ ಎಪ್ಪತ್ನಾಲ್ಕು ರೂಪಾಯಿಗೆ ಪೆಟ್ರೋಲು, ಅರವತ್ತು ರೂಪಾಯಿಗೆ ಡೀಸೆಲ್ ಸಿಗುತ್ತಿದ್ದ ಯು ಪಿ ಎ ಸರ್ಕಾರದ ಕಾಲ ಸ್ವರ್ಣಯುಗ ಆಗಿತ್ತ? ಇಲ್ಲ ಪ್ರತಿ ಬ್ಯಾರಲ್ ಕಚ್ಚಾ ತೈಲ ಎಂಬತ್ತಾರು ಡಾಲರ್ನಷ್ಟು ಕಡಿಮೆ ಆಗಿದ್ರು ಪೆಟ್ರೋಲ್ ಲೀಟರ್ಗೆ ನೂರ ಹತ್ತು ರೂಪಾಯಿ, ಡೀಸೆಲ್ ತೊಂಬತ್ತೈದರ ಗಡಿ ದಾಟಿರುವ ಮೋದಿಯ ಹತ್ತು ವರ್ಷದ ಕಾಲ ಸ್ವರ್ಣಯುಗ ಆಗಿದೆಯಾ ಅಂತ ಈ ಒಂದು ಪ್ರಶ್ನೆಗೆ ಪ್ರಾಮಾಣಿಕತೆಯಿಂದ, ಮನಸ್ಸಾಕ್ಷಿಯಿಂದ ನೀವೇ ಉತ್ತರವನ್ನ ಕಂಡುಕೊಳ್ಳಿ. ಯಾಕೆ ಅಂದ್ರೆ ವ್ಯಕ್ತಿಯೋರ್ವ ತನ್ನ ವೈಯಕ್ತಿಕ ಜೀವನದಲ್ಲಿ ತೆಗೆದುಕೊಳ್ಳುವ ತಪ್ಪು ನಿರ್ಧಾರಗಳು ಯಾವ ರೀತಿ ಅವನ ಜೀವನಕ್ಕೆ ಮಾರಕವಾಗುತ್ತದೆಯೋ ಅದೇ ರೀತಿ ಸುಳ್ಳಿನ ಪ್ರಚಾರಗಳಿಗೆ ಜೋತು ಬಿದ್ದು ಭ್ರಮೆಯನ್ನೇ ಸತ್ಯವೆಂದು ತಿಳಿದು ತೆಗೆದುಕೊಳ್ಳುವ ಕೆಲ ತಪ್ಪು ನಿರ್ಧಾರಗಳು ಕೇವಲ ನಮ್ಮ ಭವಿಷ್ಯಕ್ಕೆ ಮಾತ್ರವಲ್ಲ, ನಮ್ಮ ಮಕ್ಕಳ ಭವಿಷ್ಯದ ಜೊತೆ ನಮ್ಮ ದೇಶದ ಭವಿಷ್ಯಕ್ಕೂ ಕೂಡ ಕೊಡಲಿ ಪೆಟ್ಟು ಕೊಡೋದು ಅಕ್ಷರಶಃ ಸತ್ಯ. ಸೊ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಸ್ಟೋರಿ ಜೊತೆ ಆದಷ್ಟು ಬೇಗ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.